ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನಲ್ನಿಂದ. ಸ್ನೇಹಿತರೆ, ಇವತ್ತು ರೊಟ್ಟಿ, ಚಪಾತಿ, ದೋಸೆ ಹಾಗೂ ತಟ್ಟೆ ಕಡುಬು ಜೊತೆಯಲ್ಲಿ ಒಂದು ಪಲ್ಯನ, ರುಚಿಯಾದಂತಹ ಒಂದು ಪಲ್ಯನ ಮಾಡ್ಕೊಳ್ಳೋಣ. ಅದಕ್ಕೆ ಏನೇನು ಬೇಕಂತೇಳಿ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ದೊಡ್ಡ ಈರುಳ್ಳಿ, ಒಂದು ದೊಡ್ಡ ಟೊಮೊಟೊ ಹಾಗೂ 3 ಬ್ಯಾಡಗಿ ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಹೋಳಿಗೆ ಕಾಯಿ ತುರಿ, ಒಂದು 7-8 ಎಸಳು ಕರ್ಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಅಲಸಂದೆ ಕಾಳನ್ನ ನೆನೆಸಿ ಮೊಳಕೆ ಕಟ್ಕೊಂಡಿದ್ದೀನಿ. ಕಾಳುಗಳನ್ನು ನೆನೆಸಿ ಸ್ವಲ್ಪ ಮೊಳಕೆ ಬರೆಸಿ ತಿನ್ನೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ಇದನ್ನು ನಾನು ಏನೇನು ಹಾಕಬೇಕು ಜೊತೆಯಲ್ಲಿ ಅಂತೇಳಿ ಹೇಳ್ತೇನೆ. ಒಂದು ದೊಡ್ಡ ಹೀರೆಕಾಯಿನ ತೊಗೊಂಡಿದ್ದೇನೆ, 2 ಆಲೂಗೆಡ್ಡೆ ಹಾಗೂ 1/4 kg ಬೀನ್ಸ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ನಾನು ಸಾಂಬಾರು ಪುಡಿಯನ್ನು ಬಳಸ್ತಾ ಇದ್ದೇನೆ. 3 ಚಮಚ ಸಾಂಬಾರು ಪುಡಿ ಹಾಗೂ 1 ಚಮಚ ಅರಿಶಿಣ ಪುಡಿಯನ್ನು ತೊಗೊಂಡಿದ್ದೇನೆ. ಬನ್ನಿ ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಕುಕ್ಕರ್ನ ಇಟ್ಕೊಳ್ಳೋಣ. ಈಗ ನಾನು ತೆಂಗಿನ ಎಣ್ಣೆನ ಒಂದು 3 ಚಮಚ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಯಾವುದು ಎಣ್ಣೆ ಇದೆ ಅದನ್ನು ಹಾಕ್ಕೊಳ್ಬಹುದು. ಸ್ವಲ್ಪ ಬಿಸಿಯಾಗಿದೆ. ಈಗ ಸಾಸಿವೆ ಹಾಗೂ ಮೆಣಸಿನಕಾಯಿನ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕಿದ್ದೀನಿ. ಮೆಣಸಿನಕಾಯಿ ಸ್ವಲ್ಪ ಘಮ ಬರಬೇಕು, ಘಮ ಬಂದಾಗಲೇ ಪಲ್ಯ ರುಚಿಯಾಗೋದು. ಸ್ವಲ್ಪ ಅದು ಉಬ್ಬಬೇಕು. ನಂತರ ಈಗ ಈರುಳ್ಳಿನ ಏನು ಸಣ್ಣದಾಗಿ ಕಟ್ ಮಾಡಿ ಉದ್ದಕ್ಕೆ ಇಟ್ಕೊಂಡಿದ್ದೆ ಅದನ್ನು ಹಾಕ್ತಾ ಇದ್ದೇನೆ. ಅದು ಒಂದು ಸ್ವಲ್ಪ ಕಂದು ಬಣ್ಣಕ್ಕೆ ಬರಬೇಕು. ಬಂದ ನಂತರ ಟೊಮೊಟೊ ಏನು ಹೆಚ್ಚಿಟ್ಕೊಂಡಿದ್ವಿ ಆ ಟೊಮೊಟೊನ ಹಾಕ್ಬಿಟ್ಟು ಅದನ್ನು ಸಹ ಒಂದು ಸ್ವಲ್ಪ ಕಂದಿಸೋಣ. ಕಂದಬೇಕು, ಕಂದಾಗ ರುಚಿ ಜಾಸ್ತಿ ಆಗುತ್ತೆ. ಈಗ ಕಾಳು ಏನು ನಾನು ನೆನೆಸಿ ಮೊಳಕೆ ಕಟ್ಟಿಟ್ಕೊಂಡಿದ್ದೆ ಆ ಕಾಳನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ. ಅದು ಒಂದು ಸ್ವಲ್ಪ ಆ ಒಂದು ಮಸಾಲೆಯಲ್ಲಿ ಈರುಳ್ಳಿ ಎಲ್ಲದರ ಜೊತೆಲೂ ಸ್ವಲ್ಪ ಫ್ರೈ ಆಗಬೇಕು. ಆದ ನಂತರ ನಾನು ತರಕಾರಿ ಏನು ತೊಳೆದು ಇಟ್ಕೊಂಡಿದ್ದೆ ಆ ತರಕಾರಿನ ಅದಕ್ಕೆ ಹಾಕ್ಬಿಟ್ಟು ಅದನ್ನು ಸಹ ನಾವು ಒಂದು ಸ್ವಲ್ಪ ಹೊತ್ತು ಬಾಡಿಸ್ಬೇಕಾಗತ್ತೆ. ಈಗ ಕಾಳು ಆಗಿದೆ. ನಾನೀಗೇನು ತರಕಾರಿ 3 ಥರ ತರಕಾರಿಗಳನ್ನು ಹೆಚ್ಚಿಟ್ಕೊಂಡಿದ್ದೆ ಆ ತರಕಾರಿಗಳನ್ನು ಅದಕ್ಕೆ ಹಾಕ್ಬಿಟ್ಟು ಬಾಡಿಸ್ತಾ ಇದ್ದೇನೆ. ನೀವು ಯಾವುದಾದ್ರೂ ತರಕಾರಿನೂ ಸಹ ಅದ್ರ ಜೊತೆ ಹೋಗಿ ಸೇರಿಸ್ಕೊಳ್ಬಹುದು. ಈಗ ಅದು ಚೆನ್ನಾಗಿ ಕಂದಿದೆ. ಈಗ ಅದಕ್ಕೆ ನಾನು ಕಾಯಿ ತುರಿ ಏನು ಇಟ್ಕೊಂಡಿದ್ದೆ ಕಾಯಿ ತುರಿನ ಹಾಕ್ತಾ ಇದ್ದೇನೆ. ಈಗ ನಾವು ಪುಡಿ ಪಲ್ಯ ಮಾಡೋದಾದರೆ ನಾವು ಫಸ್ಟ್ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತಾದಮೇಲೆ ಕಾಯಿ ತುರಿನ ಹಾಕಬೇಕಾಗತ್ತೆ. ಈಗ ಇದು ವಿಷಲ್ ಹೊಡೆಸೋದ್ರಿಂದ ನಾನು ಮೊದಲು ಕಾಯಿ ತುರಿ ಹಾಕಿದ್ದೇನೆ, ನಂತರ ಉಪ್ಪನ್ನು ಹಾಕ್ತಾ ಇದ್ದೇನೆ. ಅದು ಪುಡಿ ಉಪ್ಪಾಗಿರೋದ್ರಿಂದ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಬೇಕಾಗತ್ತೆ. ಈಗ ಸಾಂಬಾರು ಪುಡಿ ಹಾಗೂ ಅರಿಶಿಣ ಪುಡಿ ಏನು ತೊಗೊಂಡಿದ್ದೆ ಅದನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಮಸಾಲೆ ಹೊಂದ್ಕೋಬೇಕು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಹಾಗೆ ಕುಕ್ಕರಲ್ಲಿ ಒಂದು ಕುದಿ ಬರೋವರೆಗೂ ಹಾಗೆ ಗೂರಾಡೋಣ. ನಂತರ ನಮಗೆಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡು ಅದನ್ನು ಮುಚ್ಚಿಬಿಟ್ಟು ನಾವು 2 ವಿಷಲ್ ಹೊಡೆಸ್ಬೇಕಾಗತ್ತೆ. ಈಗ ನಮಗೆ ತುಂಬ ಬೇಕಂತ ಹೇಳಿದ್ರೆ 3 ಹೊಡೆಸ್ಬೇಕಾಗತ್ತೆ. ಇಲ್ಲ ನಮಗೆ ಹಾಗೆ ಬಾಯಿಗೆ ಸಿಗ್ತಾ ಇರಲಿ ತರಕಾರಿ ಅನ್ನೋ ಹಾಗಿದ್ರೆ 2 ವಿಷಲ್ ಹೊಡೆಸ್ಬೇಕಾಗತ್ತೆ. ನೋಡಿ, ಇಷ್ಟು ನೀರು ಸಾಕಾಗತ್ತೆ. ಇಲ್ಲಿ ನಾನು 4 ಜನಕ್ಕೆ ಪಲ್ಯವನ್ನು ಮಾಡ್ತಾಯಿದ್ದೇನೆ. ಈಗ 2 ವಿಷಲ್ ಹೊಡೆಸ್ತಾ ಇದ್ದೇನೆ. ನನಗೆ ತರಕಾರಿ ಸಿಗಬೇಕು, ಹಾಗಾಗಿ 2 ವಿಷಲ್ ಹೊಡೆಸಿದ್ದೆ. ನೋಡಿ ಈಗ ಆಗಿದೆ. ಈ ರೀತಿ ಆದಾಗ ನೀವು ಬೇಕಿದ್ದರೆ ಸ್ವಲ್ಪ ಸ್ನ್ಯಾಶು ಸಹ ಮಾಡ್ಕೋಬಹುದು. ಮಕ್ಕಳಿಗೆಲ್ಲ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಬಹು ಬೇಗನೆ ಮಾಡ್ಕೊಳ್ಬೋದು, ಮಸಾಲೆ ಇಲ್ಲದೇ ನಾವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಮಕ್ಕಳು ಟಿಫನ್ ಬಾಕ್ಸ್ಗೂ ಸಹ ಇದು ತುಂಬಾ ಚೆನ್ನಾಗಿ ಇರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಗಿರೋ ಸ್ನೇಹಿತರಿಗೆ ಧನ್ಯವಾದಗಳು. Thank you.